ನೀನು ಕೂತ್ಕೊಂಡ್ರೆ ಎದೊಳಕ್ಕೆ 3 ದಿವಸ ಬೇಕು. ಇರೋ ಆ ಡೋರಲ್ಲೇ ನಿನ್ನ ಕೈಲಿ ನಡಿಯೋಕ್ಕಾಗಲ್ಲ. ಅಂಥದ್ರಲ್ಲಿ ಸಂದೀಪ್ ಒಂದಿಲ್ ನೂರಿ ಓಡ್ ಬಂದ್ಬಿಡ್ತೀಯಾ?
ಈ ಬಡ್ಡಿ ಮಗನೇ ಸರಿಯಾಗಿ ಮಕ ತೊಳೆಯಲ್ಲ, ಇವನು ನಂಗೆ ಸ್ನಾನ ಮಾಡಿಸ್ತಾನ?
ಆಮೇಲೆ ಹಬ್ಬ ಗಿಬ್ಬ ಏನೋ ಬಂತು ಅನ್ಕೋ, ಇವಾಗೆ ಕುಂಬಳಕಾಯಿ ಇದ್ದಂಗೆ ಇದೆಯಾ, ಅವ್ರ ಮನೇಲಿ 5 ಊಟ ತಿಂದ್ರು ಅಂತೂ ಹಿಂಗಾಗೋಯ್ತ್ಯಾ ಹಿಂಗೆ.
ನೀಟಾಗಿ ಸೈನ್ ಹಾಕ್ಕೊಡ್ತೀನಿ.
ಬೇಡ ಬಿಡು, ಇರೋ ಸೈನ್ ಸಾಕು. Hi guys, welcome back to our YouTube channel Mr Manu vlogs. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಇಲ್ಲಿ ಚೆನ್ನಾಗಿದ್ದೀನಿ. ನಿಮ್ಮೊಂದಿಗೆ ಹೊಸ ಪ್ರಾಂಕ್ ಜೊತೆ ನಾನು ಇವತ್ತು ಬಂದಿದ್ದೀನಿ. ಈ ಒಂದು ಪ್ರಾಂಕ್ಗೆ ಹೊಸ ಮೆಂಬರ್ ಕೂಡ ಆ್ಯಡ್ ಆಗಿದ್ದಾರೆ. ಆ ಮೆಂಬರ್ ಹೆಸರೇನೋ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಗೊತ್ತಿಲ್ಲ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನೇ ರಿವೀಲ್ ಮಾಡ್ತೀನಿ. ಸೊ ಈ ವಿಡಿಯೋನ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂದೆ ಹಾಕಿರೋ ಹಳೆ ವಿಡಿಯೋಗಳನ್ನೆಲ್ಲ ನೋಡಿ ನನಗೆ ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಗೊತ್ತು ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ. ಬನ್ನಿ ಫ್ರೆಂಡ್ಸ್, ವಿಡಿಯೋ ನೋಡ್ಕೊಂಬರೋಣ.
One eternity later.
ಈ ನನ್ನ ಮಗ ತಗೊಂಬಂದ್ ಸಾಕೊಂಡವನೆ, ಒಂದಿಸ್ಕೊ ಒಂದ್ ಪೀಸ್ ತಂದಾಕಿಲ್ಲ ಬಡ್ಡಿ ಮಗ.
ಅದಕ್ಕೆ ಸ್ನಾನ ಮಾಡಿಸೋ.
ನನ್ನ ಕೈಲಲ್ಲ,
ಯಾಕೆ ಯಾಕೆ?
ನಂಗೆ ಇವಾಗ ಕೈ ಕಾಲೆಲ್ಲ ನೋಯ್ತಾವೆ.
ಮನೆ ತಾವಿರ್ತೀಯ, ಒಂದಿನ ಅದಕ್ಕೆ ಸ್ನಾನ ಮಾಡ್ಸೋಕ್ಕಾಗಲ್ವಾ?
ಅಯ್ಯೋ, ನನ್ನ ಟೆನ್ಷನ್ ನನಗೆ, ಇದಕ್ಕೆ ಸ್ನಾನ ಬೇರೆ ಮಾಡಿಸ್ಲಾ?
ಈ ಬಡ್ಡಿ ಮಗನೇ ಸರಿಯಾಗಿ ಮಕ ತೊಳೆಯಲ್ಲ, ಇವನು ನಂಗೆ ಸ್ನಾನ ಮಾಡಿಸ್ತಾನ?
ಏನೇನು ಟೆನ್ಷನು?
ಏನು ಗೊತ್ತಾ,
ಈ ಬಡ್ಡಿ ಮಗ ಮೂರೊತ್ತು ಚೆನ್ನಾಗಿ ತಿಂತಾನೆ, ಈ ನನ್ನ ಮಗಂಗೆ ಏನ್ ಟೆನ್ಷನ್?
ಇವಾಗ ಎಲ್ಲ ಕಡೆ ಮನೆಗಳೆಲ್ಲ ಉಲ್ಡೋಯ್ತಾವಂತೆ ಅಕ್ಕ. ನಮ್ಮದು ಬೇರೆ ಓಬಿ ರಾಯನ್ ಕಾಲದಲ್ಲಿ ಕಟ್ಟಿರೋ ಮನೆ, ಯಾವಾಗ ಉಲ್ಡೋಯ್ತದೋ ಏನೋ ಅಂತ ಭಯ ಆಯ್ತದೆ. ನೈಟಲ್ಲಿ ಮನೇಲಿ ಮಲಿಕೊಂಡಿರ್ತೀನಲ್ಲ, ಅವಾಗ ಜೀವ ಎಲ್ಲ ಡಗ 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 ಅಂತದೆ. ನಿನಗೇನಾಗಲ್ವಾ?
ಮಳೆಗಾಲ ಬಂದರೆ ನನಗೂ ಭಯ ಆಯ್ತದೆ. ಹಳೆ ಮನೆ ಬೇರೆ ಅಲ್ವಾ, ಜೋರಾಗಿ ಸಿಡ್ಲು ಹೊಡೆದಾಗ ಎಲ್ಲಿ ಮೇಲೆ ಗೋಡೆ ಸೀಟೆಲ್ಲ ಬಿದ್ದೋಯ್ತದೋ ಅಂತ ಅದೆಲ್ಲ ಫುಲ್ ಡಬ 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 ಅಂತ ಬಡ್ಕೋತಾ ಇರ್ತದೆ.
ಹ್ಞೂ,
ಮಳೆಗಾಲ ಯಾಕಾರೋ ಬರ್ತದೋ ಅಂತ ಫುಲ್ ಭಯ ಆಯ್ತಾ ಇರ್ತದೆ ನನಗಂತೂ.
ಏನು ಗೊತ್ತಾ, ಅಕಸ್ಮಾತ್ ಮಳೆಗಿಳೆ ಏನೋ ಜೋರಾಗಿ ಬಂದು ಮಲಿಕೊಂಡಿದ್ದಾಗ ನೈಟ್ ಅಂಡ್ ನೈಟು ಸೀಟೆಲ್ಲ ಬಿದ್ದೋದ್ರೆ, ನಾನು ಹೆಂಗೋ ಸಣ್ಣಕ್ಕಿದ್ದೀನಿ, ಕಿಟಕಿಯಲ್ಲೋ ಇಲ್ಲ ಡೋರಲ್ಲೋ ಸಂದಿ ಪಂದಿಲಿ ತೂರಿ ಓಡ್ ಬಂದ್ಬಿಟ್ಟು ಆರಾಮಾಗಿ ನೀರು ಗೀರು ಕುಡ್ಕೊಂಡು ಕುಂತಿರ್ತೀನಿ. ನೀನೇನು ಮಾಡ್ತೀಯಾ?
ನಾನು ಎದ್ಬಿಟ್ಟು ಓಡ್ ಬಂದ್ಬಿಡ್ತೀನಿ ಬರ್ರಂತ ಈಚೆಗೆ.
ಓಡ್ರೋ ಓಡ್ರೋ ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ, ಸರ್ಜ.
ನೀನು ಕೂತ್ಕೊಂಡ್ರೆ ಎದೊಳಕ್ಕೆ 3 ದಿವಸ ಬೇಕು. ಇರೋ ಆ ಡೋರಲ್ಲೇ ನಿನ್ನ ಕೈಲಿ ನಡಿಯೋಕ್ಕಾಗಲ್ಲ. ಅಂಥದ್ರಲ್ಲಿ ಸಂದಿ ಪಂದಿಲಿ ನೂರಿ ಓಡ್ ಬಂದ್ಬಿಡ್ತೀಯಾ?
ಏನು ಮಾತಾಡ್ತೀಯಕ್ಕ?
ನಾನೇನು ಅಷ್ಟೊಂದು ದಪ್ಪ ಇದ್ದೀನಾ?
ಏನು
ಮುಚ್ಚಲೆ ಕಂಡಿದ್ದೀನಿ, ನಿನ್ಗಿಂತ ಫಸ್ಟ್ ನಾನ್ ನೋಡ್ ಬಂದು ನನ್ ಡೌನ್ ನೋಡಕ್ ಹೋಯ್ತೀನಿ.
ಗೊತ್ತಾ ನಿನಗೆ ದೊಡ್ಡ ದೊಡ್ಡ ಮನೇಲಿ ಇರೋಕೆ ಇಷ್ಟನಾ ಇಲ್ಲ ಈ ಮನೇಲಿ ಇರೋಕೆ ಇಷ್ಟನಾ?
ದೊಡ್ಡ ಮನೇಲಿರೋಕೆ ಇಷ್ಟ.
ದೊಡ್ಡ ಮನೇಲಿ ಇರೋಕೆ ಇಷ್ಟನಾ? ನನಗೂ ಅಷ್ಟೇ ದೊಡ್ಡ ಮನೇಲಿ ಇರೋಕೆ ಇಷ್ಟ. ಅದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಐತೆ.
ಏನು?
ಇರು ಒಂದು ನಿಮಿಷ ಹೇಳ್ತೀನಿ ಏನು ಅಂತ.
ಮೋಸ್ಟ್ಲಿ ನನಗೆ ಮದ್ವೆ ಗಿದ್ವೆ ಮಾಡಿ ವರದಕ್ಷಿಣೆ ಇಸ್ಕೊಳ್ಳೋ ಐಡಿಯಾ ಗಿಡಿಯಾ ಏನೋ ಮಡ್ಗವನ ಈ ನನ್ನ ಮಗ.
ತಗೋ ಇದಕ್ಕೊಂದು ಸೈನ್ ಹಾಕು.
ಏನಿದು? ನಾನು ಯಾಕೆ ಸೈನ್ ಹಾಕ್ಲಿ?
ಹೇಳ್ತೀನಿ ಹಾಕಕ್ಕ.
ಏ ನಾನು ಸೈನ್ ಹಾಕಲ್ಲ, ಬೇಕಾದ್ರೆ ನೀನು ಹಾಕು.
ಇವಾಗ ನಾನು ಹಾಕ್ತೀನಿ, ಆಮೇಲೆ ನೀನು ಹಾಕು. ತಗೋ ಹಾಕು ಹೇಳ್ತೀನಿ.
ನಾನೇನು ಹಾಕ್ಲಿ?
ಹಾಕಕ್ಕ ಹೇಳ್ತೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಫಸ್ಟು ಇದನ್ನ ಜೋಪಾನವಾಗಿ ಮಡಿಕೊಬೇಕು.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಏನನ್ನು ಸಾಧಿಸಿರೋ ಸಂತೋಷ.
ಏನು ಗೊತ್ತಾ ವಿಷಯ?
ಏನು?
ನನಗೆ ಒಬ್ಬ ಬ್ರೋಕರ್ ಗೊತ್ತು.
ಹ್ಞೂ
ಅವನು ಮನೆಗಳನ್ನೆಲ್ಲ ಸೇಲ್ ಮಾಡಿ ದುಡ್ಡು ಕೊಡ್ತಾನೆ.
ಹ್ಞೂ ಹ್ಞೂ
ನಮ್ಮದು ಓವಿ ರ್ಯಾಂಕ್ ಅದು ಮನೆ ಅಲ್ವಾ, ಅವ್ನಿಗೆ ಫೋನ್ ಮಾಡ್ಬಿಟ್ಟು ಈ ಮನೆ ಸೇಲ್ ಮಾಡ್ರಿ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಅವನು ಸೇಲ್ ಮಾಡ್ಬಿಟ್ಟು ಬಂದಿರೋ ದುಡ್ಡು ನಮ್ಗೆ ಕೊಡ್ತಾನೆ.
ಹ್ಞೂ
ಆ ದುಡ್ಡಲ್ಲಿ ನಾವಿಬ್ರು 50-50 ತಗೊಳ್ಳೋಣ,
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆಯಿತಾ?
ಹ್ಞೂ
ನಿನಗೆ ಬಂದಿರೋ 50 ದುಡ್ಡಲ್ಲಿ ಒಂದು ಮನೆ ಲೀಸ್ಗೆ ಹಾಕ್ಸ್ಕೊಂಬಿಡೋಣ ನನ್ನ ಹೆಸ್ರಿಗೆ, ಆಯಿತಾ?
ಹ್ಞೂ
ಈ ಓಲ್ಡ್ ಸಾಮಾನೆಲ್ಲ ಬಿಸಾಕ್ಬಿಟ್ಟು ಹೊಸ ಹೊಸ ಸಾಮಾನು ತಗೊಳ್ಳೋಣ.
ಹ್ಞೂ
ಫ್ರಿಜ್ಜು, TV, washing machine ಎಲ್ಲ ಹೊಸ ಹೊಸ ತಗೊಳ್ಳೋಣ.
ಹ್ಞೂ
ಈ ಬಟ್ಟೆ ಎಲ್ಲ ಬಿಸಾಕ್ಬಿಟ್ಟು ಹೊಸ ಹೊಸ ಬಟ್ಟೆ ತಗೊಳ್ಳೋಣ.
ಹ್ಞೂ
ಆಮೇಲೆ ಒಳ್ಳೊಳ್ಳೆ ಚೆನ್ನಾಗಿರೋ ಊಟಗಳು ತಿನ್ನೋಣ.
ಹ್ಞೂ
ಕೆಲಸ ಕಾರ್ಯ ಏನು ಮಾಡೋದೇ ಬೇಡ,
ಏನಿ ನನ್ನ ಮಗ ಕೆಲ್ಸಕ್ಕೋಯ್ತಿದ್ದ ಇಷ್ಟಿಷ್ಟಿಂದ ತಿಂತಿರೋದೇ ಮುರದ್ ಬಿಟ್ಟಿ ಊಟ. ಇವನಿಗಿಂತ ನಾನೇ ವಾಸಿ, ಮನೆ ಆದ್ರೂ ಕಾಯ್ತೀನಿ.
ಆಯಿತಾ? ಆರಾಮಾಗಿ ಇದ್ಬಿಡೋಣ.
ಆಯ್ತಪ್ಪ, ನನ್ನ ದುಡ್ಡಲ್ಲಿ ಕೆಲಸ ಕಾರ್ಯ ಮಾಡೋದು ಬೇಡ, ಹೊಸ ಮನೆಗೆ ಹೋಗಿ ಹೊಸ ಹೊಸ ಐಟಮ್ ತಗೊಳ್ಳೋಣ. ನಿನ್ನ ದುಡ್ಡು ಏನು ಮಾಡ್ಚಾ?
Beautiful point.
ನನ್ನ ದುಡ್ಡನ್ನ ಬ್ಯಾಂಕಲ್ಲಿ ಫಿಕ್ಸೆಡ್ ಮಾಡ್ತೀನಿ, ಬಡ್ಡಿ ಬರೋ ಥರ, ಆಯಿತಾ?
ಹ್ಞೂ ಹ್ಞೂ
ನಿನ್ನ ದುಡ್ಡು ಇರ್ತದಲ್ಲ ಅಲ್ಲಿವರೆಗೂ ನಾವಿಬ್ಬರು ಜೊತೇಲಿರೋಣ.
ಹ್ಞೂ
ದುಡ್ಡು ಖಾಲಿ ಆಯ್ತಿದ್ದಂಗೆ ನಿನ್ನ ಒದ್ದೀಚ್ಗೆ ಹಾಕ್ತೀನಿ. ಆ ಬಡ್ಡಿ ಬರೋ ದುಡ್ಡಲ್ಲಿ ಆರಾಮಾಗಿ ಇರ್ತೀನಿ ನಾನು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಥು, ನಿನ್ ಜನ್ಮಕ್ಕೆ ಹೋಗು.
ನನ್ನ ಯಾಕೆ ಮನೆಯಿಂದ ಆಚೆಗೆ ಹಾಕ್ತೀಯಾ?
ಮನೆ ನನ್ನ ಹೆಸರು ಲೀಸ್ ಹಾಕಿಸ್ಕೊಂಡಿರ್ತೀನಲ್ಲ, ಐಡಿಯಾ ಮಾಡಿ ಫಸ್ಟೇ.
ದುಡ್ಡು ಅಂತಾನೆ.
ದುಡ್ಡು ನಿಂದಾರು ಮನೆ ನಂದು ತಾನೇ, ಹೆಸರು ಇರ್ತದಲ್ಲ.
ಓ, ನಾನು ನಿನ್ನ ಮನೆಯಿಂದ ಆಚೆಗೆ ಓಡಿಸಿದ್ರೆ ನಾನು ಯಾರ ಮನೆಗೆ ಹೋಗಿರ್ಲಿ?
ಎಲ್ಲಾನ ಹೋಗಿರು, ಅದಕ್ಕೂ ನನಗೂ ಸಂಬಂಧನೇ ಇಲ್ಲ.
ತಮ್ಮ ಅಂತ ನಂಬಿದ್ರೆ ಹೆಂಗ್ ಮಾಡ್ತೀಯ ನೋಡು. ಅದಕ್ಕೆ ಈ ಕಾಲದಲ್ಲಿ ಯಾರನ್ನೂ ನಂಬಾರ್ದು ಅನ್ನೋದು.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ನಿನ್ಗೇನು ಮನೆ ತಾನೇ, ತಲೆನೇ ಕೆಡ್ಸ್ಕೊಂಬೇಡ.
ಹ್ಮ್
ನಮ್ಮ ಹುಡುಗಂಗೆ ಫೋನ್ ಮಾಡ್ಬಿಟ್ಟು, ನಮ್ಮ ಅಕ್ಕ ಒಂದು 5 ಮನೆ ಕೆಲಸ ಮಾಡ್ತಾಳೆ, ಅವಳಿಗೆ ಯಾವ್ದಾರು ಒಂದು ಕೆಲಸ ಹುಡುಕೊಂಡು ಕೊಟ್ಬಿಡು ಅಂತ ಹೇಳ್ತೀನಿ. ಅವನು ನಿನಗೆ ದೊಡ್ಡ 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 ಶ್ರೀಮಂತರ ಮನೇಲಿ 5 ಮನೆ ಕೆಲಸ ಹುಡುಕೊಂಡು ಕೊಟ್ಬಿಡ್ತಾನೆ.
ಹ್ಮ್
ಅವ್ರ ಮನೇಲಿ ಮುಸ್ರೆ ಗಿಸ್ರೆ ತೊಳ್ಕೊಂಡು, ಪಾತ್ರೆ ಗೀತ್ರೆ ಉಜ್ಕೊಂಡು, ಅಡುಗೆ ಗಿಡ್ಗೆ ಮಾಡ್ಕೊಂಡು ಇದ್ಬಿಡು.
ಹ್ಮ್
ನಿಮ್ಮ ಓನರ್ಗೆ ಬಂದು ನಾನು ಹೇಳ್ತೀನಿ ಬೇಕಾರೆ, ನಮ್ಮ ಅಕ್ಕ ಬಂದು ಇಲ್ಲಿ ಮುಸ್ರೆ ಗಿಸ್ರೆ ತೊಳ್ಕೊಂಡು ಇರ್ತಾಳೆ, ಅವಳಿಗೆ ಬರೋ ಸಂಬಳ ನನಗೆ ಕೊಡ್ರಿ ಅಂತ.
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ನಿನಗೆ ಬರೋ ದುಡ್ಡು ಮತ್ತು ಬ್ಯಾಂಕಲ್ಲಿ ಬರೋ ಬಡ್ಡಿ ದುಡ್ಡು ಎಲ್ಲ ಎತ್ಕೊಂಡು ಊರು ಊರು ಬೇರೆ ಬೇರೆ ದೇಶಕ್ಕೆ ಹೋಗ್ಬಿಟ್ಟು ಆರಾಮಾಗಿ ಜಾಲಿ ಜಾಲಿ ಅಂತ ಆರಾಮಾಗಿ ಇರ್ತೀನಿ.
ಹ್ಮ್ ಹ್ಮ್
ಎಲ್ಲ ಜಾಲಿ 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 ಎಲ್ಲ ಜಾಲಿ ಆಗಿರ್ಬೇಕು.
ನೀನ್ ಮಾತ್ರ ನನಗ್ ಬರೋ ಸಂಬಳ ದುಡ್ಡೆಲ್ಲ ಇಸ್ಕೊಂಡು ಜಾಲಿ ಜಾಲಿ ಅಂತ ಎಲ್ಲ ಕಡೆ ಟ್ರಿಪ್ ಹೊಡಿಬೇಕು, ನಾನ್ ಮಾತ್ರ ಇಲ್ಲಿ ಮುಸ್ರೆ ತೊಳಿಬೇಕು. ಹೋಗಲ್ಲ, ಯಾವನೈತಾನೆ.
ಅಕ್ಕ, ನಿನ್ಗೇನಕ್ಕೆ ದುಡ್ಡು?
ನನ್ಗೇನು ಖರ್ಚಿರಲ್ವಾ?
ಏನು ಖರ್ಚು? ಊಟ ಬಟ್ಟೆ ತಾನೇ, ತಲೆನೇ ಕೆಡ್ಸ್ಕೊಂಬೇಡ.
ಹ್ಞೂ,
ಹೆಂಗೆ ಗೊತ್ತಾ, ನಿಮ್ಮ ಓನರ್ಗೆ ಹೇಳ್ತೀನಿ, 5 ಮನೇಲಿ ದಿನ ಒಂದೊಂದು ಊಟ ಅಂದರೆ 5 ಮನೇಲಿ 5 ಥರ ಊಟ ಆಯಿತಾ. ಹಬ್ಬ ಗಿಬ್ಬ ಬಂತು ಅಂದರೆ ದೋಸೆ, ಇಡ್ಲಿ,
ಯಾರ್ಗಿಡ್ಲಿ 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 ಯಾರ್ಗಿಡ್ಲಿ.
ಚಪಾತಿ, ಒಬ್ಬಟ್ಟು, ಅವು ಇವು ಆಯಿತಾ, ಸಕ್ಕತ್ತಾಗಿರ್ತದೆ, ಚೆನ್ನಾಗಿ ತಿನ್ನು. ಆಮೇಲೆ ಬಟ್ಟೆ ತಾನೇ, ನಿಮ್ಮ ಓನರ್ ಏನೋ ನಿನ್ನ ಥರ ಡುಮ್ಮುಕ್ಕಿದ್ರೆ ಒಂದು ಬಟ್ಟೆ ಇದ್ದರೆ ಇಸ್ಕೋ ಸಾಕು, ಸರೋಯ್ತದೆ. ಇನ್ನೇ ಸಣ್ಣಕ್ಕಿದ್ರೆ 3-4 ಜೊತೆ 2 ಜೊತೆ ಇಸ್ಕೋ ಬಟ್ಟೆ, ಚೆನ್ನಾಗಿ ಹೊಲ್ದ್ಬಿಡು, ಹಾಕೋ, ಸಕ್ಕತ್ತಾಗಿ ಕಾಣ್ತೀಯ. ಆಮೇಲೆ ಹಬ್ಬ ಗಿಬ್ಬ ಏನೋ ಬಂತು ಅನ್ಕೋ, ಇವಾಗೆ ಕುಂಬಳಕಾಯಿ ಇದ್ದಂಗೆ ಇದೆಯಾ, ಅವ್ರ ಮನೇಲಿ 5 ಊಟ ತಿಂದ್ರು ಅಂತೂ ಹಿಂಗಾಗೋಯ್ತ್ಯಾ. ಹಿಂಗೆ ಒಳ್ಳೆ ಊಟ. ನಾನು ಒಬ್ಬನೇ ಇಲ್ಲಿ ಸಾಯ್ಬೇಕು, ನಾನೇ ಅಡುಗೆ ಮಾಡಬೇಕು, ನಾನೇ ಹೋಟ್ಲಲ್ಲಿ ತರಬೇಕು, ನಾನು ಇನ್ನೂ ಸಣ್ಣಗಾಗೋಯ್ತೀನಿ ಗೊತ್ತಾ. ಈಗ ಆಯಿತು ಬಿಡು, ನೀನು ಮನೆ ಕೆಲಸ ಮಾಡಲ್ವಾ?
ನಾನ್ ಮಾಡಲ್ಲ.
ಮನೆ ಕೆಲಸ ಬೇಡ ಬಿಡು, ಯಾವ್ದಾರ ಒಂದು ದೊಡ್ಡ 5 ಸ್ಟಾರ್ ಹೋಟ್ಲು ಹುಡುಕೊಂಡು ಕೊಟ್ಬಿಡ್ತೀನಿ, ಅಲ್ಲಿ ಲೋಟ ಗೀಟ ತೊಳ್ಕೊಂಡು ಸರ್ವರ್ ಗಿರ್ವರ್ ಮಾಡ್ಕೊಂಡು ಇದ್ಬಿಡು.
ಇಡ್ಲಿ, ವಡೆ, ಬೋಂಡ, ಉಪ್ಮಾ, ಅಪ್ಪಂ, ಸೇವೈ, ಪೊಂಗಲ್.
ಸಂಬಳ ಮಾತ್ರ ನಂಗೆ ತಂದು ಕೊಟ್ಬಿಡು.
ಏ ಹೋಗಲೇ, ಇವ್ನು ಯಾವನವನು, ಸುಮ್ಮನೆ ಮಾಡೋ ಕೆಲ್ಸ ಇಲ್ವೇನಲ್ಲ, ಏನೇನೋ ಮಾತಾಡ್ಚಲ್ಲ. ಹೋಗಲೇ ಎತ್ತಾಗೆ. ನಾ ಇನ್ನೂ ಸ್ನಾನ ಮಾಡ್ಸು ಅಂದ್ರೆ ಅದು ಮಾಡ್ಸಕ್ಕಲ್ಲ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಬಾ, ನಾನು ನಿನ್ ಸ್ನಾನ ಮಾಡಿಸ್ತೀನಿ ಅತ್ತಾಗೆ. ಏ ಅದು ಸರಿ, ಮನೆ ನನ್ನ ಹೆಸ್ರಲ್ಲಿ ಇಲ್ಲ ಬಿಡು, ಮನೆ ಮಾರಕ್ ನೀನು.
ರೀ, ಅದು ನನಗೆ ಗೊತ್ತು. ಇಲ್ಲಿ ಬರ್ದಿರೋದು ಏನಂತ ಗೊತ್ತಾ? ನಾನು ಈ ನಾಳೆ ದಿವಸ ಈ ಮನೆ ಮಾರಿದ್ರೆ ಇದರಿಂದ ಬರೋ ದುಡ್ಡು ನನಗೆ 1 ರೂಪಾಯು ಬೇಡ, ಎಲ್ಲ ನನ್ನ ತಮ್ಮಂಗೆ ಕೊಡ್ರಿ ಅಂತ ಬರ್ದಿರೋದು. ಅದಕ್ಕೆ ನಿನ್ನ ಕೈಲಿ ಸೈನ್ ಹಾಕಿಸ್ಕೊಂಡಿರೋದು ನಾನು.
ನಾನು ಕರೆಕ್ಟಾಗಿ ಸೈನ್ ಹಾಕ್ಲಿಲ್ಲ, ನೀನೇನು ಹೇಳ್ತೀಯ ಅಂದ್ಬಿಟ್ಟು.
ಹ್ಞೂ, ಬೇಡ ಬಿಡು,
ಕೊಡಿ, ನೀಟಾಗಿ ಸೈನ್ ಹಾಕೊಡ್ತೀನಿ.
एकदम इन्होंने वक्त बदल दिया, जज्बात बदल दिए, जिंदगी बदल दी।
ನಂಗೆ ಗೊತ್ತು, ನಾನು ನೋಡಿದ್ದೆ ಕರೆಕ್ಟಾಗಿ ಹಾಕಿದ್ಯಾ ನೀನು ಸೈನು.
ಇಲ್ಲ ಕೊಡು, ನೀಟಾಗಿ ಸೈನ್ ಹಾಕ್ಕೊಡ್ತೀನಿ.
ಬೇಡ ಬಿಡು, ಇರೋ ಸೈನ್ ಸಾಕು.
ಏ ನಾಯಿ ನಮ್ಮ ಮಗನೇ ಹೋಗಲ್ಲ, ನನ್ಗೆ ಗೊತ್ತು ನೀನು ಮನೆ ಮರದ ಮೇಲೆ ಹೆಂಗೆ ದುಡ್ಡು ಎತ್ಕೋಬೇಕು ಅಂತ. ಓ ಏನು ಇವ್ನ ಒಬ್ಬನಿಗೆ ಬಿಟ್ಬಿಡ್ತೀನಿ ನಾನು.
ನೀನು ಈ 10 ನಿಮಿಷ ಟೈಮ್ ಅಷ್ಟೇ, ನನಗೇನೋ ತಲೆ ಕಟ್ತು ಅನ್ಕೋ, ಇವಾಗಿಂದ ಇವಾಗೆ ಮನೆಯಿಂದ ಈಚೆ ಕಳಿಸ್ಬಿಡ್ತೀನಿ ನೀನು.
ಗೆಟ್ ಔಟ್ ಅಂದ್ರೆ ತಿರುಗಿ ನೋಡ್ದಂಗ್ ಹೋಯ್ತಾರ ಅವೇಗ್ ನನ್ ಮಗನೇ ಅಂತ.
ಕಳ್ಸು ನೋಡೋಣ, ಎಗ್ರು ಸೆಟೆಗೆ ಓದ್ಬಿಡ್ತೀನಿ.
ಆ ಕೆಪಾಸಿಟಿ ಇರೋದಕ್ಕೆ ಸೈನು ಐತೆ ಇಲ್ಲಿ ಮನೆಯಿಂದ ಈಚೆ.
ಸೈನ್ ಇದ್ರೆ ಅದು ಫೋರ್ಜರಿ ಸೈನು ಅಂತ ಹೇಳ್ತೀನಿ ಬಿಡು ನಾನು.
ಯಾವ ಫೋರ್ಜರಿ ಸೈನ್ ಇಲ್ಲ, ನಿಂದೇ ಒರಿಜಿನಲ್ ಸೈನು.
ನಾನು ಸುಮ್ಮನೆ ತಲೆ ಕೆಡಿಸ್ಬಿಟ್ಟು ಹೇಳ್ತಾ ಇದ್ದೀನಿ ಕೇಳು. ಸುಮ್ಮನೆ ಮಾಡೋ ಕೆಲಸ ಮಾಡು. ಏನು ನಿನ್ಗೆ ಅದಕ್ಕೆ ನಿಂಗೆ ರಜೆ ಕೊಡ್ಬಾರ್ದು ಕೆಲಸ. ಒಂದಿನ ರಜೆ ಕೊಟ್ಟು ಹೇಗೆ ಮಾಡ್ತೀವಿ ನೋಡಿ ಮನೆ.
ಇಲ್ಲ ಇರಪ್ಪ, ಯಾರು ಮನೆ ಸೇಲ್ ಮಾಡೋಂಗೆ ಫೋನ್ ಮಾಡಬೇಕು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.